ಸೊ ಗೈಸ್, ಇವಾಗ ಹೊನ್ನಾವರ ಸ್ಟೇಷನ್ ಹತ್ರ ಇದ್ದೀವಿ ಆ್ಯಂಡ್ ಈಗ ಗೋಕರ್ಣಕ್ಕೆ ಹೋಗ್ತಾ ಇದ್ದೀವಿ. ಸೊ ಗೋಕರ್ಣಕ್ಕೆ ಹೋಗಿ ಅಲ್ಲಿ ರೂಮೆಲ್ಲ ಆಗಿದೆ book. So guys, finally time 8:30, 9 ಗಂಟೆ ಆಯಿತು. ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಆ್ಯಂಡ್ ಇದು ಗೋಕರ್ಣಕ್ಕೆ ಬಂದ್ವಿ, ಶಾಂತಿ ಕೃಷ್ಣ ರೆಸಿಡೆನ್ಸಿ ಇದು. ಸೊ ಸೆಕೆಂಡ್ ರೂಮ್ ನಾನು ನಿಮಗೆ ತೋರಿಸ್ತೀನಿ ಹೇಗೆ. ಸೊ ನೆಕ್ಸ್ಟ್ ರೂಮು ಈ ರೀತಿ ಇದೆ. ಆ್ಯಂಡ್ ಇದು ಬೆಡ್. ಆ್ಯಕ್ಚುಲಿ ಇದು ಒಂಥರ ಪ್ರಿಟಿ ಗುಡ್ ಅಲ್ವಾ? ಸೊ ನನ್ನ ಮಗ ಡೋರ್ ತೆಗಿತಿದ್ದೆ ನಿಮಗೆ ತೋರಿಸ್ಲಿಕ್ಕೆ. ಸೊ ಇದು ಚೆನ್ನಾಗಿದೆ, ಪ್ರಿಟಿ ಗುಡ್. ಆ್ಯಂಡ್ ರೀ, ಫುಲ್ ಟಯರ್ಡಾ? ಇಲ್ವಂತೆ ನೋಡಿ ಗೈಸ್, ಪಾಪ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದರು. ಎಲ್ಲಮ್ಮ, ಬಾತ್ರೂಮ್ ತೋರಿಸು. ನನ್ನ ಮಗ ತೋರಿಸ್ತಾನಂತೆ. ಆ್ಯಂಡ್ ಇದು ಬಾತ್ರೂಮ್ ಇದೆ ಆ್ಯಂಡ್ 24 ಅವರ್ಸ್ ಬಿಸಿನೀರಿದೆ. ಸೊ ಇದು ಚಿಕ್ಕ ಬೀರ್ ವಾರ್ಡ್ರೋಬ್ ಥರ ಕೊಟ್ಬಿಟ್ಟಿದ್ದಾರೆ. ಆ್ಯಂಡ್ ಇಲ್ಲೆಲ್ಲ ಸ್ಕ್ರೀನ್ ಹಾಕಿದ್ದಾರೆ. ಇಲ್ಲೆಲ್ಲ ಇದು ಬಾಲ್ಕನಿ ವ್ಯೂ ಅಂದರು, ಇಲ್ಲಿ ಕಿಟಕಿ ವ್ಯೂ ಆ್ಯಕ್ಚುಲಿ. ಆ್ಯಂಡ್ ಇದು ರೂಮ್ ಹೇಗಿದೆ ರೀ ರೂಮು? ಆ್ಯಕ್ಚುಲಿ ಇದು ಯೂಶಲಿ ಹೋಟೆಲ್ ರೂಮ್ಸ್ಗೆ ಹೋದಾಗ ಎಲ್ಲ ವೈಟ್ ಕಲರ್ ಇದಾಸ್ತಾಯಿದ್ರು ಬೆಡ್ ಕವರ್ ಮತ್ತು ದಿಮ್ಮು. ಇದು ಬ್ರೌನ್ ಕಲರ್ ಕೊಟ್ಟಿದ್ದಾರೆ. ಹೇಗಿದ್ದೀರಿ ರೂಮ್? Okay okay. ಹೇಗಿದೆ ಮನೆ? ಸೂಪರಾ? ಸೂಪರಾ? ಸೊ ಬಾಲ್ಕನಿ ಅಂತೆ. ಆಮೇಲೆ ಇಲ್ಲೊಂದು ಪುಟ್ಟದಾದ ಸಿಂಕ್ ಕೊಟ್ಟಿದ್ದಾರೆ. ಇದು ಮಿರರ್, ಲೈಟ್ ಇದೆ. ಸೊ ಇಲ್ಲಿ ನೋಡೋಣ, ಇದೇನಾದರೂ ಬಾಲ್ಕನಿ ವ್ಯೂ ಅಂತ. ಇಲ್ಲ ಗೈಸ್, ಇದು ಕೂಡ, ಹಾಂ ಹೌದು, ಇಲ್ಲಿದೆ. Let me see ಏನಿದೆ ಬಾಲ್ಕನಿ ನೋಡೋಣ. ಸೊ ಗೈಸ್, ಏನೂ ಇಲ್ಲ ವ್ಯೂ ಇಲ್ಲಿ. ಜಸ್ಟ್ AC ಇದಾಕಿದ್ದಾರೆ. ಫುಲ್ ಕತ್ಲು ಕತ್ಲು, ಗಿಡ ಮರ ಇದೆ. ಬೇಡ ಬಿಡಿ, ಇದು ನಮಗೆ ಯಾಕೆ? ಒಂದು ನಿಮಿಷ, ಲಾಕ್. ಸೊ ಫೈನಲಿ ರೀ, ಹೇಗಿತ್ತು adventure road trip?
So tired.
ಸಿಕ್ಕಾಪಟ್ಟೆ ಗೈಸ್, ನಮಗಂತೂ ಸಿಕ್ಕಾಪಟ್ಟೆ. ಅದು ಎಕ್ಸ್ಪೀರಿಯನ್ಸ್ ನಾನು ನಿಮಗೆ ಹೇಳ್ತೀನಿ ಆಮೇಲೆ, ನಾಳೆ ಹೇಳ್ತೀನಿ. ಎಲ್ಲ ಟಯರ್ಡಾಗಿ ಹೋಗಿದೆ, ಊಟ ಮಾಡಿ ಬೇಗ ಬೇಗ ಮಲ್ಕೋಬೇಕು. ಸೊ ಮಹಾಬಲೇಶ್ವರ ಟೆಂಪಲ್ಗೆ ಬಂದ್ವಿ ಗೈಸ್. ಆ್ಯಂಡ್ ಇಲ್ಲಿ ಪಂಚೆ ಕಂಪಲ್ಸರಿ ಅಂತೆ. ನನ್ನ ಹಸ್ಬೆಂಡ್ ಇಲ್ಲಿ ಪಂಚೆ ತೊಗೊಂಡಿದ್ದಾರೆ, ಪ್ಯಾಂಟ್ ಮೇಲೆ ಹಾಕ್ಕೊಂಡಿದ್ದಾರೆ. ಆ್ಯಂಡ್ ಬಿಟ್ಟು ಹಾಯ್. ಸೊ ಎಸ್, ಒಳಗಡೆ ಫಸ್ಟು ಗಣಪತಿ ದರ್ಶನ ಮಾಡಿಬಿಟ್ಟು ಆಮೇಲೆ ಶಿವನಿಗೆ ಹೋಗೋಣ. ಸೊ ಎದುರುಗಡೆನೇ ಗಣಪತಿ ದೇವಸ್ಥಾನ ಇದೆ. ಆ್ಯಂಡ್ ಎಸ್, ನನ್ನ ಮಗನಿಗೆ ಶರ್ಟ್ ಬಿಚ್ಚಬೇಕು, ಏನು ಮಾಡ್ತಾನೋ ಪುಣ್ಯಾತ್ಮ ಗೊತ್ತಿಲ್ಲ. ಸೊ ಮೊದಲು ಗಣಪತಿ ದರ್ಶನ ಮಾಡುವ.
ನೋಡಿ, ಇಲ್ಲೊಂದು ಆತ್ಮಲಿಂಗ ಇದೆ. ಸೊ ಗೈಸ್, ಇದು ಟೆಂಪಲ್ಲು. ಸ್ವಲ್ಪ ರಶ್ ಇತ್ತು. ನಾವೆಲ್ಲೋ ರಶ್ ಇರೋದಿಲ್ಲ ಅಂತ ಅಂದ್ಕೊಂಡ್ವಿ, ಬಟ್ ಸಿಕ್ಕಾಪಟ್ಟೆ ರಶ್ ಇತ್ತು. ಆ್ಯಂಡ್ ದರ್ಶನ ಮುಗಿಸ್ಕೊಂಡು ನಾವು ಬಂದ್ವಿ. ಒಳಗಡೆ ಯಾವುದೇ ರೀತಿಯ ಕ್ಯಾಮ್ರಾಸ್, ವೀಡಿಯೋಸ್ ಅಲೋ ಇರಲಿಲ್ಲ. ಹಾಗಾಗಿ ಇದು ಗಣಪತಿ ದೇವಾಲಯ ಮತ್ತು ಅದು ಶಿವನ ದೇವಸ್ಥಾನ ನೀವು ನೋಡ್ತಾ ಇದ್ದೀರಾ. ಇದು ಗಣಪತಿ ದೇವಾಲಯ. ಸೊ ಎಲ್ಲ ಮುಗಿಸ್ಕೊಂಡು ಬಂದ್ವಿ, ಚೆನ್ನಾಗಿತ್ತು. ಇದ್ರ ಹಿಂದೆನೇ ಒಂದು ಬೀಚ್ ಇತ್ತು. ಸೊ ಅದು ಕೂಡ ನೋಡೋಣ ಅಂತ ಅಂದ್ಬಿಟ್ಟು ಹೊರಟ್ವಿ.
ಆದರೆ ತುಂಬ ಬಿಸಿ.
ಬಿಸಿಲು ಜಾಸ್ತಿ ಇದೆ, ಸಿಕ್ಕಾಪಟ್ಟೆ ಬಿಸಿಲಿದೆ.
ರಿಫ್ರೆಶ್ ಆದ ಸ್ವಲ್ಪ.
ಇಲ್ಲಿ ಒಂದು ಜ್ಯೂಸ್ ಕುಡಿದು ಲೈಟಾಗಿ ರಿಫ್ರೆಶ್ ಆದ್ವಿ. ನಮ್ಮ ಪಯಣ ಶುರು ಮಾಡೋಣ. ನನ್ನ ಮಗ ಕೂಡ ಹ್ಯಾಪಿ ಸ್ಮೈಲ್. ಸೊ ಬನ್ನಿ. ಸೊ ರೋಡೇನೋ ತುಂಬ ನೋಡಲಿಕ್ಕೆ ಚೆನ್ನಾಗಿದೆ ಗೈಸ್, ಬಟ್ ಏನು ಮಾಡೋದು, ಟೂ ವೀಲರ್ ಸ್ವಲ್ಪ ಕಷ್ಟನೇ. But thanks to my husband, ಪಾಪ ತುಂಬ ನನ್ನ ಮಗ ಬೇರೆ ಗಲಾಟೆ ಮಾಡ್ತಿದ್ದಾರೆ, ತುಂಬ ಹುಷಾರಲ್ಲಿ ಓಡಿಸ್ತಾ ಇದ್ದಾರೆ. ಆ್ಯಂಡ್ ಹೋಪ್ ಒಂದು ಒಳ್ಳೆ ವ್ಯೂ ಸಿಕ್ಕಲಿ. ಆ್ಯಂಡ್ ನೋಡಿ ಎಷ್ಟು ಚೆಂದ ಉಂಟು. ಸಮ್ಮರ್ ಆ್ಯಂಡ್ ಸ್ಪ್ರಿಂಗ್ ಸೀಸನ್ ಚೆನ್ನಾಗಿದೆ ಎಲ್ಲ ಮೇಲೆಲ್ಲ. ಹಾಂ, ಪಪ್ಪಾಗೋಸ್ಕರ thank you ಹೇಳು. ಸೊ ಗೈಸ್, ಇಲ್ಲೊಂದು ಚಿಕ್ಕ ಮಿನಿ ಚಿಕ್ಕ ಚಿಕ್ಕ ಏನೋ ವಾಟರ್ ಪಾಂಡ್ ಥರ ಇದೆ. ಆ್ಯಂಡ್ ಇಲ್ಲ, ಸೀಸನ್ ಇಲ್ಲ ಅನ್ಕೋತೀನಿ ಗೈಸ್, because ಅಲ್ಲೆಲ್ಲ ಟ್ರಕ್ಕೆಲ್ಲ ಟೀ ಕಾಫಿದು ತಿಂಡಿದಿದೆ, ಬಟ್ ಯಾರು ಜನ ಇಲ್ಲ. ಮೇ ಬಿ ನೋಡೋಣ, ಏಪ್ರಿಲ್ ಮೇಲಿ ಜನ ಬರ್ಬೋದೇನೋ, ಸೀಸನ್ ಇದೆಯೇನೋ ಗೊತ್ತಿಲ್ಲ. ಆ ಮಮ್ಮ. ಸೊ ಫಸ್ಟ್ ಟೈಮ್ ಅವರು ಈ ಥರ ಗಾಡಿ ಓಡಿಸ್ತಾ ಇರೋದು. ಫೈನಲಿ ಬಂದ್ವಿ ಗೈಸ್. ಸೊ ಯಾನಾಗೆ ಸ್ವಾಗತ. ಫೈನಲಿ ಗೈಸ್, ಅಪ್ಪ ದೇವ್ರೆ. ಸೊ ಜನ ಇದ್ದಾರೆ, ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹೋಗೋಣ. ಸೊ ಫೈನಲಿ ಬಂದ್ವಿ ಗೈಸ್. ಮಗುಗೆ ಏನಾರು ಒಂಚೂರು ಎಳ್ನೀರು ಕುಡಿಸ್ಕೊಳ. ಎಳ್ನೀರು ಕುಡಿತೆ ಮನೆ? ಎಳ್ನೀರು ಕುಡಿತೆ ಚಿನ್ನು? ಸೊ ಗೈಸ್, ಇದಾದಮೇಲೆ ಯಾಣ caves ಹತ್ರ ಹೋದ್ವಿ. ಆ್ಯಂಡ್ ಅಲ್ಲಿ ಸ್ವಲ್ಪ ನಡಿಬೇಕು ಅಂದರು, ಒಂದು ಲೈಕ್ 500 ಮೀಟರ್ಸ್ ದೂರ ಇದೆ ಅಂತ. ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ತುಂಬಾ ಇದೆ ಗೈಸ್. ಮಗುನ ಕರ್ಕೊಂಡು ನಡ್ಕೊಂಡು ಹೊರಟ್ವಿ. ಆ್ಯಂಡ್ ಸುತ್ತಮುತ್ತ ಎಲ್ಲ ವಾತಾವರಣ ಚೆನ್ನಾಗಿತ್ತು. ಬಟ್ ಯಾ, ಮಕ್ಕಳನ್ನ ಅಂದರೆ ಸ್ವಲ್ಪ ಸ್ಟ್ರೈನ್ ಆಗುತ್ತೆ. ಬಟ್ ಕಪಲ್ಸ್ ಅಂದರೆ ಲೈಕ್ ಹೇಗೋ ಹತ್ತಿ ಇಳ್ದು ಬರ್ಬೋದಾಗಿತ್ತು.
ಸೊ 500 ಮೀಟರ್ಸ್ ಇದೆ, ಹತ್ತಿ ಇಳಿಬೇಕು ಗೈಸ್. ಆ್ಯಂಡ್ ಮಕ್ಳು ಕರ್ಕೊಂಡು ಬಂದರೆ ಸ್ವಲ್ಪ ಸ್ಟ್ರೈನ್ ಆಗುತ್ತೆ. ಕಪಲ್ಸ್ ಅಂದರೆ ಆರಾಮಾಗಿ ಹೋಗಿ ಬರ್ಬೋದು. ಆ್ಯಂಡ್ ನೋಡ್ತಾ ಇದ್ದೀರಾ, ನಾನಂತೂ ಫುಲ್ ಟ್ಯಾನ್ ಆಗಿ ಹೋಗಿದ್ದೀನಿ. ಆ್ಯಂಡ್ ಸಿಕ್ಕಾಪಟ್ಟೆ ಅಂದರೆ ಅಷ್ಟಿಷ್ಟು ಬಿಸಿಲಿರಲಿಲ್ಲ ಗೈಸ್, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ ವಾತಾವರಣ ಚೆನ್ನಾಗಿತ್ತು. ಆ್ಯಂಡ್ ನಡ್ಕೊಂಡು ಹೋದ್ವಿ. ಇಲ್ಲಾದ್ರೂ ಸ್ವಲ್ಪ ಮರ ಗಿಡ ಇತ್ತು. ಫುಲ್ಲು ಡೌನ್ ಇಳಿಬೇಕು, ಇಳಿಯೋದೇ ಇಳಿದು ಬಿಡ್ತೀರಿ, ಹತ್ತೋದು ಹೇಳಿ. ನಾನಂತೂ ಹೆಂಗಂಗೋ ಹೋಗ್ತಾ ಇದ್ದೀನಿ. ನಮ್ಮ ಯಜಮಾನ್ರು ನಡ್ಕೊ ಬರ್ತಿದ್ರು. ಈ ನನ್ನ ಮಗ ಹೋಯ್ತಾವನೆ ಅವ್ರ ಅಪ್ಪ ಜೊತೆ. ನೋಡಿ, ಅವ್ರು ಯಾರೋ ಕೂತ್ಬಿಟ್ರಲ್ಲಿ. ಹತ್ತೋದು ಭಾರಿ ಕಷ್ಟ, ಇಳಿಯೋದು ಈಸಿ. ನೀವು ನೋಡ್ತಾ ಇರೋದು ಯಾಣ caves, ಯಾಣ ಗುಹೆ. ಆ್ಯಂಡ್ ನಾವಿನ್ನೂ ಇಲ್ಲಿ ನಡೀತಾ ಇದ್ದೀವಿ. ಸೊ ಅಪ್ಪ ಮಗ ಮುಂದೆ ಹೋಗ್ತಾ ಇದ್ದಾರೆ. ಇಳಿಯೋದನ್ನೇ ಇಳಿತೀವಿ, ಹತ್ತೋದು ಹೇಳಿ ಗೈಸ್, ಹತ್ತೋದು ಹತ್ತೋದು. ಬಿಟ್ಟು ಹಾಯ್, ಹೇಗಿದೆ? ಸೂಪರಾ ಸೂಪರಾ? ಸೊ ಫೈನಲಿ ಬಂದ್ವಿ. ನಿಮ್ಗೆ ಆಲ್ರೆಡಿ ಝೂಮ್ ಮಾಡಿ ತೋರಿಸಿ, ಇವಾಗ ಹತ್ರ ತೋರಿಸ್ತೀನಿ ನೋಡಿ ಗೈಸ್ ಹೇಗಿದೆ ಅಂತ. ಚೆನ್ನಾಗಿದೆ. ಅದೇ ನಾನು ಹೇಳಿದ್ನಲ್ಲ, ಸೊ ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ಸ್ವಲ್ಪ ದೂರ ಹೋಗಬೇಕು. ಆ್ಯಂಡ್ ನೋಡಿ ಇಲ್ಲಿ ಎಷ್ಟು ಆಳ ಇದೆ, ಬೆಟ್ಟದ ಮೇಲೆಯಿಂದ ಬಂದಿದ್ದೀವಿ. ಆ್ಯಂಡ್ ಇಲ್ಲೇನೋ ಜೇನುಹುಳ ಏನೋ ಇದಾಗೋಗಿದೆ ನೋಡಿ. ಇಲ್ಲೆಲ್ಲ ದೊಡ್ಡ ದೊಡ್ಡ ಹಾಂ, ಏನೋ ನಮ್ಮ ಯಜಮಾನ್ರ ಕೈಗೆ ಸೊಳ್ಳೆನೇನೋ ಕಚ್ಚಿದೆ ಅಂತೆ ಗೈಸ್. ಬನ್ನಿ ನೋಡೋಣ ಏನು ಕಚ್ಚಿದೆ ಅಂತ. ಸೊ ಗೈಸ್ ನೋಡಿ, ನನಗೂ ಇಲ್ಲಿ ಚಿಕ್ಕದಾಗಿ ಕಚ್ಬಿಟ್ಟಿದೆ
ಇಲ್ಲಿ ನೋಡಿ, ಇಲ್ಲಿ ಅಂತ
ನೋಡಿ. ಅಯ್ಯ, ಮುಂದೆ ನೋಡ್ಕೊಂಡು ಬರೋಕ್ಕೆ ಹೇಳ್ರಿ ಇವರೇನ ಹತ್ರ. ಹಾಂ, ಸೊ ಇನ್ನೂ ಎಷ್ಟು ದೂರ ಐತೆ ಯಜಮಾನ್ರೇ?
ಇನ್ನೂ ಒಂದು 200 ಮೀಟರ್ ಬೇಕಲ್ಲ.
ಇನ್ನು ಸೊ ಫೈನಲಿ ಗೈಸ್ caves ಹತ್ರ ಬಂದ್ವಿ. ನೋಡ್ತಾ ಇದ್ದೀರಾ, ಒಂದು ದೊಡ್ಡ ದೊಡ್ಡ ಕಲ್ಲು ಬಂಡೆ ಇದ್ದಾವೆ. ಆ್ಯಂಡ್ ಇಲ್ಲೂ ಕೂಡ ಮೆಟ್ಲು ಹತ್ತಬೇಕು ಗೈಸ್. ಸೊ ಹತ್ತಿ ಒಳಗಡೆ ಹೋಗಬೇಕು. ಆ್ಯಂಡ್ ಇಲ್ಲೆಲ್ಲ ಫೋಟೋಶೂಟ್ಸ್ ಅಂತೂ ನಡೀತಾ ಇರುತ್ತೆ. ಸೊ ಗೈಸ್ ಇಲ್ಲೊಂದು ಫೋಟೋಶೂಟ್ ನಡೀತಾ ಇದೆ. ಗೈಸ್ ವಾವ್, ಸೀರಿಯಸ್ಲಿ ತುಂಬಾ ತುಂಬ ಚೆನ್ನಾಗಿದೆ.
ಏನನ್ನು ಬಿಟ್ಟು?
ಮ್ಯಾವ್ ಅಂದ್ಬಿಟ್ಟು.
ಜೋರಾಗಿ ಹೇಳ್ಬೇಕು.
ಗೈಸ್, ಮೇಲೆ ನೋಡಿ, ಬಾಹುಲಿ ಬೇರೆ ಇದೆ.
ನಿಂತ್ಕೊಂಡು ಹೊರಕೊಂಡು ನಿಂತ್ಕೊಬಿಟ್ಟು ಫುಲ್ಲು ಹಿಂದೆ ಗೋ ಬ್ಯಾಕ್. ಹಿಂಗೆ, ಹಾಂ, ಹಿಂಗೆ ಸೈಡ್ ನೋಡ್ಕೊಂಡು ಹಂಗೆ ಫುಲ್ಲು ಕವರ್ ಮಾಡ್ಕೊಂಡು.
ಸೊ ಗೈಸ್, ಗುಹೆ, ಯಾಣ ಗುಹೆ ನಾನೇ ನಿಮಗೆ ಪೂರ್ತಿಯಾಗಿ ತೋರಿಸ್ತೀನಿ. ಆ್ಯಂಡ್ ಅಪ್ಪ ಮಗ ಹೋಗ್ತಾ ಇದ್ದಾರೆ ಮುಂದೆ. ಸೊ ಮೇ ಬಿ ಇಷ್ಟೇ ಅನ್ಸುತ್ತೆ, ಇಲ್ಲ ಒಳಗಡೆ ಇದೆಯೇನೋ ಹೋಗಿ ನೋಡೋಣ ಹೇಗಿದೆ ಯಾಣ caves ಅಂತ. ನನ್ನ ಮಗ ಯಾವ ಗುಹೆ ಬೆಟ್ಟದಲ್ಲಾದ್ರೂ ನಡೀತದೆ.
ವಾವ್ ಬಿಟ್ಟು ರಾಜು.
ಸೊ ತುಂಬಾ ಚೆನ್ನಾಗಿದೆ ಗೈಸ್. ಸೊ ತುಂಬ ಜನ ಬರ್ತಿದ್ದಾರೆ, ತುಂಬ ಚೆನ್ನಾಗಿದೆ.
ಇಷ್ಟೇ ಅನ್ಸುತ್ತೆ.
ನಿಮ್ಮ ಮಗು ಕೆಳಗಡೆ ಇಳಿಸ್ಕೊಳ್ರಿ. ಎಲ್ಲ ಕಂಪ್ಲೀಟ್ ಆದಮೇಲೆ ಇದು ಎಕ್ಸಿಟ್. ಸೊ ರೀ ಮೆಟ್ಲು ದೊಡ್ಡದಾಗಿದೆ. ಸೊ ಕೆಳಗಡೆ ಇಳಿದು ಹೋಗುವ ಮೆಟ್ಲು ತುಂಬ ಹೈಟಲ್ಲಿ ಕಟ್ಟಿದ್ದಾರೆ.
ಹಿಂದೆ ಹಿಂದೆ ಹಿಡಿಯ ನಮ್ದು ಫೋಟೋ ತೆಗಿ.
ಎಷ್ಟು ಜೈನ್ ಕಟ್ಟಿದೆ ನೋಡಿ. ವಾ, ಇನ್ನೂ ಝೂಮ್ ಹಾಕಿ ನಿಮಗೋಸ್ಕರ ತೋರಿಸ್ತೀನಿ ನೋಡಿ. ಸೂಪರ್ಬ್ ಆಗಿದೆ ಗೈಸ್. ಜೈನ್ ನೋಡ್ಮನೆ ಹನಿಬಿ.
ಗೈಸ್, ಅಲ್ಲಿಂದ ನಡ್ಕೊ ಬಂದ್ವಿ ಗಾಡೀಲಿ ಎಲ್ಲ ಮುಗಿಸ್ಕೊಂಡು ಸಿಕ್ಕಾಪಟ್ಟೆ ಟಯರ್ ಆಗಿತ್ತು. ಊಟ ಮುಗಿಸ್ಕೊಂಡು ನೆಕ್ಸ್ಟು ನಾವು ಓಮ್ ಬೀಚ್ ಕಡೆ ಹೋಗೋಣ ಅಂತ ಹೊರಟ್ವಿ. ಆ್ಯಂಡ್ ಅಲ್ಲಿ ಸನ್ಸೆಟ್ ಆಗ್ತಿತ್ತು, ಬಹಳ ಬಹಳ ಸುಂದರವಾಗಿತ್ತು. ಆ್ಯಂಡ್ ನೋಡ್ತಾ ಇದ್ದೀರಾ ಎಂಥ ಸನ್ಸೆಟ್ ಅಂದರೆ ಮೂಡ್, I mean ತುಂಬ ಚೆನ್ನಾಗಿತ್ತು, ಪೀಸ್ಫುಲ್ ಆಗಿತ್ತು. ಸ್ವಲ್ಪ ಲೈಟಾಗಿ ಗಾಳಿ ಇತ್ತು. ಆ್ಯಂಡ್ ಒಂದು ಒಳ್ಳೆ ಸನ್ಸೆಟ್ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಒಂದು ಏನೋ ಅದೇ ಸ್ವಲ್ಪ ಸ್ಟ್ರೈನ್ ಅನ್ನಿಸ್ತು, ಸ್ವಲ್ಪ ಇದಾಯಿತು, ಬಟ್ ಸ್ಟಿಲ್ ಮೆಮೊರೀಸ್ ಜೊತೆಲಿರುತ್ತೆ. ಟ್ಯಾನೋ ಗೀನೋ ಓ ಕೇರ್ಸ್. ಆ್ಯಂಡ್ ಅದು ಸೋಡಾ ಗೈಸ್, ಗೋಲಿ ಸೋಡಾ ಅದು, ತಪ್ಪಾಗಿ ತಿಳ್ಕೊಳ್ಳೋಕೆ ಹೋಗ್ಬಿಡಿ. ಆ್ಯಂಡ್ ಯಾ, ಟ್ಯಾನೋ ಗೀನೋ ಮೆಮೊರೀಸ್ ಮುಖ್ಯ ಆಗುತ್ತಲ್ಲ. ಆ್ಯಂಡ್ ನೋಡ್ತಾ ಇದ್ದೀರಾ, what a beautiful sunset. ನನಗಂತೂ ಬಹಳ ಇಷ್ಟ ಆಯಿತು ಆ್ಯಂಡ್ ಖುಷಿ ಆಯಿತು, ಒಳ್ಳೆ trip ಆಯಿತು. ಆ್ಯಂಡ್ ಅಲ್ಲಿಂದ ರೂಮಿಗೆ ಬಂದ್ವಿ ಊಟ ಮಾಡಲಿಕ್ಕೆ, ಸಂಜೆ ಆಗಿತ್ತು. ಸೊ ಯಾ, ಊಟಕ್ಕೆ ಬಂದ್ವಿ. ಆ್ಯಂಡ್ ಇಲ್ಲಿ ಸ್ವಲ್ಪ ಅಂದರೆ ಟೆರೆಸ್ ಚೆನ್ನಾಗಿತ್ತು. ಇದು ಹೋಟೆಲ್ ಬಂದು pure veg, okay. And terrace ಏನೋ ಚೆನ್ನಾಗಿತ್ತು, ಬಟ್ ಸೊಳ್ಳೆ ಮತ್ತು ವಿಪರೀತ ಕಾಟ ಇತ್ತು ಗೈಸ್. ಆ್ಯಂಡ್ ನಾವು ಫುಡ್ಡು ರೂಮ್ಗೆ ತಂದು ಕೊಡಿ ಅಂತ ಹೇಳಿಬಿಟ್ಟು ಬಂದ್ವಿ. ಎಲ್ಲ ಲೈಕ್ ಬೀಚ್ ಸೈಡ್ ಇರೋದ್ರಿಂದ ಸ್ವಲ್ಪ ಅಬೆ ಜಾಸ್ತಿ, ಸೆಕೆ ಜಾಸ್ತಿ, AC ಇರಲೇಬೇಕು. ಫ್ಯಾನ್ ಹಾಕಿ ಇದ್ರಂತೂ ಹೋದ್ರಂತೂ ಅಬೆ ಜಾಸ್ತಿ ಇರುತ್ತೆ ಗೈಸ್. ಸೊ ನೋಡಿದ್ವಿ. ಆ್ಯಂಡ್ ಬೆಳಗ್ಗೆ ಆಯಿತು, ಎಲ್ಲ ಊಟ ಮಾಡಿ ಮಲಗಿ ಎದ್ದೆ. ಆ್ಯಂಡ್ ನಮ್ಮ ರೂಮ್ ಹತ್ರನೇ ಕೂಡಲೇ ಬೀಚ್ ಇದೆ ಅಂತ ಹೇಳಿದ್ರು. ಅಪ್ಪ, ಇಲ್ಲೂ ಕೂಡ ಹತ್ತೋದು ಇಳಿಯೋದು ಗೈಸ್. ಅಯ್ಯೋಪ್ಪ, ಹತ್ತಿ ಇಳಿಗಿ ಹತ್ತಿ ಇಳಿಗಿ ಸಾಕಾಯಿತು ಗೈಸ್. ಸೊ ಬಂದ್ವಿ, ಬಂದು ಹೊರಟ್ವಿ. ಆ್ಯಂಡ್ ಫೈನಲಿ ಕೂಡಲೇ ಬೀಚ್ ಸಿಕ್ತು. ಅಂದರೆ ಏನಂದರೆ ಇಲ್ಲಿ ವೇವ್ಸ್, I mean waves ಜಾಸ್ತಿ ಇದೆ ಅಂತೆ ಗೈಸ್, ಸಿಕ್ಕಾಪಟ್ಟೆ ವೇವ್ಸ್ ಇದೆ ಅಂತೆ. ಆಲ್ರೆಡಿ ರೆಡ್ ಫ್ಲ್ಯಾಗ್ ಹಾಕಿದ್ದಾರೆ. ಆ್ಯಂಡ್ ಬಟ್ ಸ್ಟಿಲ್ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗಿ ಅಪ್ಪ ಮಗ ಬೆಳಗ್ಗೆ 8 ಗಂಟೆಗೆ ಹೋಗಿದ್ವಿ. ಸೊ ವ್ಯೂ ನೋಡಿಕೊಂಡು ಸ್ವಲ್ಪ ಬಿಸಿಲಲ್ಲಿ ಕಾಯ್ಕೊಂಡು ಬಂದ್ವಿ. ಬೆಳಗ್ಗೆ ಎಳೆ ಬಿಸಿಲು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನನಗೂ ಸ್ವಲ್ಪ ಕೋಲ್ಡಾಗಿ ಹೋಗಿದೆ ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ, ನನ್ನ ವಾಯ್ಸ್ ಈ ಥರ ಇದೆ ಅಂತ. ಆ್ಯಂಡ್ ಇದಾದಮೇಲೆ ಎಸ್, ಸನ್ರೈಸ್ ಆಗ್ತಿತ್ತು, ಎಲ್ಲ ಹೊರಟ್ವಿ. ಆ್ಯಂಡ್ ಅಪ್ಪ ಮಗ ಶುರು ಮಾಡಿಕೊಂಡ್ರು ಆಟ ಆಡೋದು. ಆ್ಯಂಡ್ ನನ್ನ ಮಗನಿಗಂದರೆ ನೀರಂದರೆ ಭಾರಿ ಇಷ್ಟ. ಅಲ್ಲಿ ನೀರು ಚೆನ್ನಾಗಿ ಆಡಿ ಈಗ ನೆಗಡಿ ಬರ್ಸ್ಕೊಂಡಿದ್ದಾನೆ. ಆ್ಯಂಡ್ ಮಕ್ಕಳನ್ನ ಈ ಥರ ಒಂದು ಟ್ರಿಪ್ಗೆ ಯಾವಾಗಾದರೂ ನಿಮ್ಮ ಕೈಯಲ್ಲಿ ಆದರೆ ಕರ್ಕೊಂಡೋಗಿ, ಈವನ್ ಅವ್ರಿಗೂ ಕೂಡ ಎಂಜಾಯ್ ಮಾಡ್ತಾರೆ. ಆ್ಯಂಡ್ ನಾವು ಕೂಡ ಎಂಜಾಯ್ ಮಾಡಿ ಇದು ಮುಗಿಸ್ಕೊಂಡು ನಮಗೆ ಸಂಜೆ ಟ್ರೈನ್ ಇತ್ತು, ನಾವು ವಾಪಸ್ ಬಂದ್ವಿ. ಆ್ಯಂಡ್ ಹೋಪ್ ನಿಮಗೆ ವೀಡಿಯೋಸ್ ಎಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಫೈನಲಿ ಬೀಚಲ್ಲೆಲ್ಲ ಆಡಿ ನಾವು ನಮ್ಮ ಮನೆಗೆ ರಿಟರ್ನ್ ಆದ್ವಿ. Thank you.